ಇನ್ನೊಂದು ನೋಡಿ, ಇದೇ ಚೆಸ್ಟಲ್ಲೇ ತುಂಬ ಜನ ಹಿಂಗಿರಬೇಕು ಕಂಪ್ಲೀಟಾಗಿ ಶೋಲ್ಡರು ಮತ್ತು ನಿಮ್ಮ ಹಿಪ್ ಜಾಯಿಂಟು ಕಂಪ್ಲೀಟಾಗಿ ನಿಮಗೆ ಹಿಂದ್ಗಡೆ ಬೆಂಚ್ ಹಿಂದೆ ಸಪೋರ್ಟ್ ಇರುತ್ತಲ್ವ, ಕರೆಕ್ಟಾಗಿ ಸಪೋರ್ಟ್ ಇರಬೇಕು. ತುಂಬ ಜನ ಏನು ಮಾಡ್ಬಿಡ್ತಾರೆ ಅಂದರೆ ಈ ಸಪೋರ್ಟ್ ತೊಗೊಳ್ಳಲ್ಲ ಕಂಪ್ಲೀಟ್. ಇವಾಗ ನೋಡಿ, ಹಿಪ್ ಇಲ್ಲಿ ಅದನ್ನು ಹಿಂಗೆ ತೊಗೊಂಡ್ಬಿಡ್ತಾರೆ. ಹಿಂಗೆ ತೊಗೊಂಡಾಗ ಏನಾಗ್ಬಿಡುತ್ತೆ ಅಂದರೆ ನಿಮಗೆ ಫುಲ್ ಗ್ಯಾಪ್ ಗ್ಯಾಪ್ ಆಗ್ಬಿಟ್ಟು ತುಂಬ ಲೋವರ್ ಬ್ಯಾಕ್ ಮಾತ್ರ ಅಷ್ಟೇ ಆಗುತ್ತೆ. ಹಿಂಗಿರುತ್ತೆ, ಈ ಥರ ಮಾಡ್ತಾರೆ ಫುಲ್ ಹಿಂಗೆ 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 ಮಾಡಿದಾಗ ಎಫೆಕ್ಟ್ ಆಗುತ್ತೆ, ಖಂಡಿತ ಬೀಳುತ್ತೆ. ಬಟ್ ನಿಮಗೆ ಕರೆಕ್ಟ್ ಫಾರ್ಮ್ ಅಂದರೆ ಕಂಪ್ಲೀಟ್ ಅಂದರೆ ಕಂಪ್ಲೀಟಾಗಿ ನೀವು ಬ್ಯಾಕ್ ಸಪೋರ್ಟ್ ತೊಗೊಂಡು ಕಂಪ್ಲೀಟಾಗಿ ಹಿಂಗೆ ಮಾಡಬೇಕು, ಸೈಡ್ ಚೆಸ್ಟ್ ಫ್ಲೈ ಇಷ್ಟೇ. ಈ ಥರ ಮಾಡಿದಾಗ ಏನಾಗ್ಬಿಡುತ್ತೆ ಅಂದರೆ ತುಂಬ ಫನ್ನಿ ಅನ್ಸ್ಬಿಡುತ್ತೆ. ಅಂದರೆ ಈ ಥರ ನಿಮಗೆ ಲೋವರ್ ಬ್ಯಾಕ್ ತುಂಬ ಕಷ್ಟ, ಪ್ರೆಷರ್ ಬೀಳುತ್ತೆ. ಇಲ್ಲಿ ನೋಡಿ, ಇಲ್ಲಿ ಅಪ್ಪರ್ ಬ್ಯಾಕ್ ಮಾತ್ರ ಸಪೋರ್ಟ್ ತೊಗೊಳುತ್ತೆ, ಲೋವರ್ ಬ್ಯಾಕ್ ಲೋವರ್ ಬ್ಯಾಕ್ ಮೇಲೆ ನಿಮಗೆ ಪ್ರೆಷರ್ ಬೀಳ್ಬಿಡುತ್ತೆ. ಹಿಪ್ ಸಪೋರ್ಟ್ ಇರುತ್ತೆ, ಬ್ಯಾಕ್ ಮಧ್ಯದಲ್ಲಿ ಗ್ಯಾಪ್ ಇದ್ಬಿಡುತ್ತೆ, ತುಂಬ ಸ್ಟ್ರೈನ್ ಆಗ್ಬಿಡುತ್ತೆ. ಈ ಥರ ಮಾಡೋಕೆ ಹೋಗ್ಬಿಡುತ್ತೆ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಟ್ರೈನರ್ ಕೇಳಿ, ಕರೆಕ್ಟಾಗಿ ಹೇಳ್ಕೊಡ್ತಾರೆ. ಇತ್ತೀಚೆಗೆ ಏನಾಗ್ಬಿಡುತ್ತೆ ಅಂದರೆ ಈ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ಗಳು ಬರ್ತಾರೆ. ಯೂಟ್ಯೂಬಲ್ಲಿ ವೀಡಿಯೋ ನೋಡಬೇಕು, ನೋಡ್ಬಿಟ್ಟು ಮಾಡಬೇಕು. ಬಟ್ ಮಾಡಿದ್ರೆ ಏನಂದರೆ ಕರೆಕ್ಟಾಗಿ ಮಾಡಬೇಕು. ಅಂದರೆ ಎಕ್ಸಸೈಸ್ ಒಬ್ಬರು ಯಾರಾದರೂ ಅಪ್ಲೋಡ್ ಮಾಡ್ತಂದರೆ ಅವರು ನೆಕ್ಸ್ಟ್ ಲೆವೆಲ್ ಹೇಳ್ಕೊಟ್ಟಿರ್ತಾರೆ. ಅಂದರೆ ಬಿಗ್ನೆಸ್ ಸ್ಟಾರ್ಟಿಂಗು ಒನ್ ಮಂತ್ ಆಗಿರುತ್ತೆ, ಬರ್ತಾನೆ. ನಿನ್ನೆ ಒಬ್ಬನು ಏನು ಕಾಮಿಡಿ ನೋಡಿ ಎಂತ ಅಂದರೆ ಅವ್ನು ತಿಳ್ಕೊಂಡಿರೋದು ನೋಡಿ, ನಿನ್ನೆ ಬಂದುಬಿಟ್ಟಿದ್ದಾನೆ ತ್ರೀ ಮಸಲ್ ಮಾಡ್ತೀನಿ ಅಂತ. ನೀನು ಬಿಗಿನರ್ ಅವನು, ಚೆಸ್ಟು ಟ್ರೈಸೆಪ್ ಶೋಲ್ಡರು. ಅಂದರೆ ಆ್ಯಕ್ಚುಲಿ ಇದು ಪ್ರೊಫೆಷ್ನಲ್ ಬಾಡಿ ಬಿಲ್ಡರ್ ಮಾಡೋಂಥ ಎಕ್ಸಸೈಸ್ಗಳು. ಚೆಸ್ಟು ಟ್ರೈಸೆಪ್ ಶೋಲ್ಡರ್ ಮೂರೂ ಮಾಡ್ತೀನಿ ಪುಷಿಂಗ್ ಅಂತ ಹೇಳ್ತಾನೆ. ತಿನ್ನಂಥ ಫುಡ್ಡು ಪಿ ಜಿಲಿ ಅವನು. ಅಂದರೆ ಹೆಂಗೆ ಇರ್ತಾರೆ ನೋಡಿ. ಅಂದರೆ ಅವ್ರಿಗೇನಂದರೆ ನಿಮಗೆ ಏನು ಅಪ್ಲೋಡ್ ಮಾಡಿಬಿಡ್ತಾರೋ ಅವ್ರು ಏನೋ ಮಾಡಿರ್ತಾರೆ ಬಿಲ್ಡ್ ಮಾಡಿ ಅಂದರೆ ಎಷ್ಟೋ ವರ್ಷ ಎಕ್ಸ್ಪೀರಿಯೆನ್ಸ್ ಅವ್ರಿಗೆ, ಎಷ್ಟೋ ವರ್ಷದಿಂದ ಡಯಟ್ ಮಾಡಿ ಬಿಲ್ಡ್ ಮಾಡಿರ್ತಾರೆ ಮಸಲ್. ಸಡನ್ನಾಗಿರೋ ಬಿಗ್ನೆಸ್ ನೋಡ್ಬಿಟ್ಟು ನೆಕ್ಸ್ಟ್ ನಾನು ಅದೇ ಥರ ಆಗ್ತೀನಿ ಅಂತ ಆಗ್ತೀರಾ, ಖಂಡಿತ ಆಗ್ತೀರಾ. ಬಟ್ ನೀವೇನು ಮಾಡ್ಬೇಕು, ಕರೆಕ್ಟಾಗಿ ನಿಧಾನ ಟ್ರೈನರ್ನ ಕೇಳಿ ನಿಮಗೆ ಗ್ರ್ಯಾಜುವಲಾಗಿ ನಿಮಗೆ ಕರ್ಕೊಂಡು ಹೋಗ್ತಾರೆ. ಸ್ಟ್ರೆಂತು ಸ್ಟಾಮಿನಾ ಎಲ್ಲ. ಇನ್ನು ಕೆಲವರಿಗೆ ಡಂಬಲಲ್ಲಿ ಆ ಗ್ರಿಪ್ಪೇ ಸಿಕ್ಕಿರಲ್ಲ, ಅಂದರೆ ಗ್ರಿಪ್ ಅಂದರೆ ಬ್ಯಾಲೆನ್ಸೇ ಬರೋಲ್ಲ ಅವ್ರಿಗಿನ್ನೂ, ಶೇಕ್ ಆಗ್ತಾ ಇರುತ್ತೆ. ಫಸ್ಟ್ ಏನು ಮಾಡ್ಬೇಕಂದ್ರೆ ಮಷಿನಲ್ಲೇ ಮಾಡಬೇಕು, ಮಷಿನಲ್ಲಿ ಟ್ರೈ ಮಾಡಬೇಕು ಫಸ್ಟ್. ನೀವು ಮಷಿನಲ್ಲಿ ಮಾಡಿದಾಗ ಏನಾಗ್ಬಿಡುತ್ತೆ, ಎಲ್ಲ ಮಷಿನ್ಸ್ ಎಲ್ಲ ಫಿಕ್ಸ್ ಇರುತ್ತೆ, ನಿಮಗೆ ಬ್ಯಾಲೆನ್ಸ್ ಆರಾಮಾಗಿ ಮಾಡ್ತೀನಿ ನಾನು, ಕಂಫರ್ಟಬಲ್ ವೆಯ್ಟ್ ಹಾಕೊಂಡು ಮಾಡಿ ಮಾಡಿ ಸ್ಟ್ರೆಂತ್ ಆಗಿ ಆಗಿ ನೆಕ್ಸ್ಟ್ ಡಂಬಲಲ್ಲಿ ಹೋಗ್ತೀರಾ, ಸ್ಮಿತ್ ಮಷಿನಲ್ಲಿ ಮಾಡ್ತೀರಾ, ರಾಡಲ್ಲಿ ಮಾಡ್ತೀರಾ, ಆ ಥರ ಮಾಡಿ. ಯಾರೋ ಅಪ್ಲೋಡ್ ಮಾಡಿರ್ತಾರೆ, ನೀವು ಅವ್ರ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ತುಂಬ ವರ್ಷದಿಂದ ಮಾಡಿರ್ತಾರೆ. ಅದು ಸ್ವಲ್ಪ ತುಂಬ ವರ್ಷದಿಂದ ಮಾಡೋರಿಗೆ, ತುಂಬ ತಿಂಗಳಿಂದ ಮಾಡೋರಿಗೆ ಅದು ಹೆಲ್ಪ್ ಆಗುತ್ತೆ. ನೀವು ಬಂದ ಕೂಡಲೇ ನಿಮಗೆ ಒಂದೇ ಸತಿ ನೀವು ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ದಯವಿಟ್ಟು ಮೂರು ಮಸಲ್ ಮಾಡ್ತೀನಿ, ತ್ರೀ ತ್ರೀ ಮಸಲ್ ಮಾಡ್ತೀನಿ ನಿಮಗೆ ಆ ಥರ ಮಾಡ್ತೀನಿ. ನಿಮಗೆ ಡಯಟ್ ಕೂಡ ಅಷ್ಟೇ ನೋಡಿ, ಕರೆಕ್ಟಾಗಿ ಪ್ರೋಟೀನ್ ತೊಗೋಬೇಕು. Per kilogram minimum one point five two gram ಆದರೂ ಚೆನ್ನಾಗಿ ತೊಗೊಂಡು ಚೆನ್ನಾಗಿ ವಾಟರ್ ತೊಗೊತಾರೆ. ಕರೆಕ್ಟಾಗಿ ನಾನೆಲ್ಲ ಮಾಡ್ತೀನಿ ಸರ್ ಅಂದಾಗ ನೆಕ್ಸ್ಟ್ ಲೆವೆಲ್. ಸುಮ್ಮನೆ ಕರೆಕ್ಟಾಗಿ ಡಯಟು ಮಾಡಲ್ಲ, ಕರೆಕ್ಟಾಗಿ ಎಕ್ಸಸೈಸ್ ಮಾಡಲ್ಲ, ರೆಗ್ಯುಲರಾಗಿ ಬರಲ್ಲ, ರೆಗ್ಯುಲರಾಗಿ ಡಯಟ್ ಮಾಡಲ್ಲ, ಡೆಡಿಕೇಶನ್ ಇರಲ್ಲ, ಕಮಿಟ್ಮೆಂಟ್ ಇರಲ್ಲ, ನಿಮಗೆ ಡಿಸಿಪ್ಲಿನ್ ಇರಲ್ಲ. ಡಿಸಿಪ್ಲಿನ್ ವಿಚಾರ ನೋಡಿ, ಡಿಸಿಪ್ಲಿನ್ ಏನಂದರೆ ನೋಡಿ, ನಿಮಗೆ ಡಿಸಿಪ್ಲಿನ್ ಕ ಬರಲೇಬೇಕು. ಇವತ್ತು ಅಷ್ಟೇ ನಮ್ಮ ಜಿಮ್ಮಲ್ಲಿ ಪರವಾಗಿಲ್ಲ, ನಾನು ಡಂಬಲ್ಸು ಡೈಲಿ ಡಂಬಲ್ಸು ಪ್ಲೇಟ್ಸು ಹೇಳ್ಬಿಟ್ಟು ಎತ್ತಿಕ್ಸ್ತೀನಿ. ತುಂಬ ಜನ ಎತ್ತಿಕ್ಕಕ್ಕೆ ಬೇಜಾರಾಗ್ತಾರೆ, ಬೇಜಾರಾದರೂ ಪರವಾಗಿಲ್ಲ, ನಾವು ಹೇಳ್ಬೇಕು ಪ್ರೀತಿಯಿಂದ. ದಯವಿಟ್ಟು ಯಾವಾಗಲೂ ಟ್ರೈನರ್ಸ್ ನೋಡಿ, ನಾವು ಟ್ರೈನರ್ಸ್ ಫಸ್ಟ್ ಬರ್ತಿದ್ದಂಗೆ ಜಾಯ್ನ್ ಆಗ್ತಿದ್ದಂಗೆ ಇವೆಲ್ಲ ಹೇಳ್ಬಿಡ್ಬೇಕು. ಫಸ್ಟು ಮಾಡಿದ್ನ ದಯವಿಟ್ಟು ವೆಯ್ಟ್ಸ್ನ ಎತ್ತಿಕ್ಕಿ, ಶೂ ಕ್ಯಾರಿ ಮಾಡಬೇಕು ಕಂಪಲ್ಸರಿ, ನೀವು ತಿಂದಿರೋದು ಅಲ್ಲಿ ಬಿಡೋದು ಇಲ್ಲಿ ಬಿಡೋದು, ಶೇಕ್ ಮಾಡೋದು ಇಲ್ಲಿ ಬಿಸಾಕೋದು, ಆ ಥರ ಚೆಲ್ಲೋದು, ಇವೆಲ್ಲ ಏನೂ ಮಾಡಬಾರ್ದು. ಈ ಥರ ಹೇಳಿದ್ರೆ ಅನ್ಕೊಳ್ಳಿ, ಡಿಸಿಪ್ಲಿನ್ ಕಲ್ತ್ರೆ ಅಂದ್ಕೊಳ್ಳಿ, ಈ ಜಿಮ್ಮಲ್ಲ ಬೇರೆ ಯಾವುದೇ ಜಿಮ್ ಹೋದ್ರೂ ಅವ್ನು ಇದೇ ಕಲ್ತಿರ್ತಾನೆ. ಅಂದರೆ ಒಂದು ಟೈಮ್ ನಮ್ಮ ತಂದೆ ತಾಯಿಗಳು ಮನೇಲಿ ಏನು ಬುದ್ಧಿ ಹೇಳ್ಕೊಟ್ಟಿರ್ತಾರೋ ಕಂಟಿನ್ಯೂ ಸಮಾಜಕ್ಕೆ ಬಂದಾಗೂ ಹಂಗೆ ಇರ್ತೀವಿ. ಯಾರಾದರೂ ನಾವೇನೋ ತಪ್ಪು ಮಾಡಿದ್ರೆ ಏನೋ ಅವತ್ತೇ ಬುದ್ಧಿ ಹೇಳಿಲ್ಲ ಸರಿಗಂತಾರೆ. ಹಾಗೆ ನಾವು ಟ್ರೈನರು ಕರೆಕ್ಟಾಗಿ ಅವ್ರಿಗೆ ಬುದ್ಧಿ ಹೇಳಿ ಈ ಥರ ಮುಂದೆ ಕರ್ಕೊಂಡು ಹೋಗ್ಬೇಕು. ತುಂಬ ಜನಕ್ಕೆ ಗೊತ್ತೇ ಆಗಲ್ಲ. ಇಲ್ಲಿ ನಮ್ಗೆ ನಿಜವಾಗ್ಲೂ ನನಗೆ ಎಷ್ಟು ಬೇಜಾರು ಅಂದರೆ, ಬೇಜಾರಂದರೆ ನಾನು ಹೇಳ್ತಾನೇ ಇರ್ತೀನಿ, ಆದರೂ ಸಣ್ಣ ಪುಟ್ಟ ಒಂದು ಎರಡು ನೈಂಟಿ ನೈನ್ ಪರ್ಸೆಂಟ್ ಎತ್ತಿಕ್ತಾರೆ, ಒನ್ ಪರ್ಸೆಂಟ್ ಮಾತ್ರ ಇರ್ತಾರೆ. ಆ ಒನ್ ಪರ್ಸೆಂಟ್ ಅವ್ರು ಹೇಳ್ತಾರೆ ಜಿಮ್ಮಲ್ಲಿ, ದಯವಿಟ್ಟು ನೀವು ವೆಯ್ಟ್ಸ್ ಎತ್ತಿಕ್ಬೇಕು ನೋಡಿ, ನೀವು ಇಲ್ಲಿದ್ರು ಅಷ್ಟೇ ಇಲ್ಲಿದ್ರು ಅಷ್ಟೇ, ಇದು ಡಿಸಿಪ್ಲಿನ್ ನಿಮಗೆ ಎಲ್ಲ ಥರ. ಶೂ ಕ್ಯಾರಿ ಮಾಡೋದಾಗಿರ್ಬೋದು, ನಿಮಗೆ ಟ್ರೆಡ್ಮಿಲ್ ಇನ್ಕ್ಲೈನಲ್ಲಿ ಹಂಗೆ ಇರುತ್ತೆ, ಹಂಗೆ ಸ್ಟಾಪ್ ಮಾಡಿಬಿಟ್ಬಿಡೋದು. ಆಮೇಲೆ ಕ್ರಾಸ್ ಟ್ರೈನರು ಅದೇ ಏನೋ ಸ್ವೆಟ್ ಆದಾಗ ಒರೆಸ್ಕೋಬೇಕು, ಈ ಮ್ಯಾಟ್ನ ಎಲ್ಲಿ ಯೂಸ್ ಮಾಡಿ ಸೈಡ್ಗೆ ಇಡಬೇಕು, ಯೂಸ್ ಮಾಡಿದ ಮ್ಯಾಟ್ಸ್ನ ವಾಪಸ್ ಇಡಬೇಕು. ಈ ಥರ ಎಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಡಿಸಿಪ್ಲಿನ್ ಕಲಿಬೇಕು. ಕಲ್ತ್ಬಿಟ್ರೆ ಅಂದ್ಕೊಳ್ಳಿ, ನೀವು ಬೇರೆ ಥರ ಇರ್ತೀರ, ನಿಮ್ಮ ಕ್ಯಾರೆಕ್ಟ್ರೇ ಬೇರೆ ಥರ ಇರುತ್ತೆ, ನಿಮ್ಮ ರೆಸ್ಪೆಕ್ಟೇ ನಿಮ್ಗೆ ಬೇರೆ ಥರನೇ. ಕರೆಕ್ಟಾಗಿ ಡಿಸಿಪ್ಲಿನ್ ಕಲೀರಿ, ಕರೆಕ್ಟಾಗಿ ಎಕ್ಸಸೈಸ್ ಮಾಡಿ, ಎಲ್ಲರ ಜೊತೆ ಪ್ರೀತಿಯಿಂದ ಇರಿ, ಆರೋಗ್ಯವಾಗಿ ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯವಾಗಿರಿ. Thank you.